ನಮಸ್ಕಾರ ಪ್ರಿಯ ವೀಕ್ಷಕರೇ, Katha jnana ಚಾನಲಿಗೆ ಸ್ವಾಗತ. ಇಂದು ನಾವು ಶ್ರೀ Ayyappa ಸ್ವಾಮಿಯ ಕಥಾಮೃತ ಭಾಗ ಎರಡು ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. Mohini Avatar. ಸಮುದ್ರ ಮಥನದ ಕಾರ್ಯವು ಪ್ರಾರಂಭವಾಯಿತು. ಈ ಮಥನದಲ್ಲಿ ಲಕ್ಷ್ಮಿ, ಕಲ್ಪವೃಕ್ಷ, ಅಮೂಲ್ಯ ರತ್ನಗಳು ಮುಂತಾದವು ಆಗಮಿಸಿದವು. ಕೊನೆಗೆ ಅಮೃತ ಕಲಶದ ಆಗಮನವಾಯಿತು. ಈ ಕಲಶಕ್ಕಾಗಿ ದೇವತೆಗಳು ಮತ್ತು ಅಸುರರ ನಡುವೆ ಭೀಕರ ಜಗಳ ಪ್ರಾರಂಭವಾಗುತ್ತದೆ. ಈ ಭೀಕರ ಜಗಳದ ಮಧ್ಯೆ ಇದ್ದಕ್ಕಿದ್ದಂತೆ ಒಬ್ಬ ದಿವ್ಯ ಲಾವಣ್ಯವತಿ ಅಲ್ಲಿ ಉದಯಿಸಿದಳು. ಅವಳು ಬಂದ ಕ್ಷಣಕ್ಕೆ ಆಕಾಶವು ನಿಶ್ಚಲವಾಯಿತು. ಅವಳ ಮೈಕಟ್ಟು ದೇವಿಯ ನಾಟ್ಯ ಛಾಯೆಯಂತೆ, ಅವಳ ಕೊರಳು ಶಂಖದ ಹೊಳಪಿನಂತೆ, ಅವಳ ನಾಸಿಕ ಸಂಪಿಗೆಯ ಮೊಗ್ಗಿನಂತೆ, ಅವಳ ಕಾಲಿನ ಗೆಜ್ಜೆಗಳಿಂದ ದಿವ್ಯನಾದ. ಅವಳು ಒಮ್ಮೆ ನೋಡುವ ನೋಟಕ್ಕೆ ದೇವರು, ದಾನವರು ಯುದ್ಧವನ್ನೇ ಮರೆತು ಮೌನರಾದರು. ವೀರರು ಹಿಡಿದಿದ್ದ ಅಸ್ತ್ರಗಳು ಕೆಳಗೆ ಬಿದ್ದು ಅವಳ ಸೌಂದರ್ಯವನ್ನು ನೋಡುತ್ತಾ ನಿಂತರು. ಅಸುರರ ಹೃದಯದಲ್ಲೇ ಮೊದಲ ಬಾರಿಗೆ ನಿಶ್ಶಬ್ದ ಉಂಟಾಯಿತು. ಭಸ್ಮಾಸುರನ ಹುಟ್ಟು. ಈ ಮಧ್ಯೆ ಒಬ್ಬ ಅಸುರನು ಶಿವನನ್ನು ಒಲಿಸಲು ಭಾರೀ ಉಗ್ರ ತಪಸ್ಸಿನಲ್ಲಿ ನಿರತರಾಗಿದ್ದನು. ತನ್ಮಯತೆಯಿಂದ ತಪಸ್ಸು ಮಾಡಿದ ಆತನ ಮುಂದೆ ಪರಮಶಿವ ಪ್ರತ್ಯಕ್ಷರಾದರು. ಭಕ್ತ, ನಿನಗೇನು ಬೇಕು ಎಂದು ಕರುಣೆಯಿಂದ ಶಿವನು ಕೇಳುತ್ತಾನೆ. ಆಗ ಅಸುರನು ಲೋಕವನ್ನೇ ಬೆಚ್ಚಿ ಬೀಳಿಸುವಂತಹ ವರವನ್ನು ಕೇಳುತ್ತಾನೆ. ದೇವ, ಯಾರ ತಲೆಯ ಮೇಲೆ ನಾನು ಕೈಯಿರಿಸುವೆನೋ ಅವರು ಕ್ಷಣಾರ್ಧದಲ್ಲಿ ಬೂದಿಯಾಗಲಿ ಎಂದು. ಶಿವನು ಹಾಗೆಯೇ ಆಗಲಿ ಎಂದು ಆಶೀರ್ವದಿಸಿ ವರವನ್ನು ಕರುಣಿಸುವನು. ಆ ಅಸುರನು ನಂತರ ಭಸ್ಮಾಸುರ ಎಂಬ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆಯುತ್ತಾನೆ. ಭಸ್ಮಾಸುರನ ದೌರ್ಜನ್ಯ. ವರ ಪಡೆದ ಕ್ಷಣದಲ್ಲಿ ಭಸ್ಮಾಸುರನ ಮನಸ್ಸಿನಲ್ಲಿ ಮೂಡಿದ್ದು, ಈ ವರ ಸತ್ಯವೋ ಎಂದು ಈಗಲೇ ಪರೀಕ್ಷಿಸಬೇಕು ಎಂಬ ಕುತೂಹಲ ಮೂಡಿತು. ಆದರೆ ಅವನ ಸುತ್ತಲೂ ಯಾರೂ ಇರಲಿಲ್ಲ. ಇದನ್ನು ಗಮನಿಸಿದ ಅವನು ತನಗೆ ವರವನ್ನು ನೀಡಿದ ಶಿವನನ್ನು ನೋಡಿ ಅವರ ಮೇಲೆ ಪ್ರಯೋಗಕ್ಕೆ ಮುಂದಾಗುತ್ತಾನೆ. ಸ್ವಾಮಿ, ನಿನ್ನ ತಲೆಯ ಮೇಲೆ ಕೈಯಿಟ್ಟು ಪರೀಕ್ಷಿಸೋಣ ಎನ್ನುವನು. ಅಸುರನು ಮುಂದೆ ಬಂದಾಗ ಶಿವನು ಶಾಂತವಾಗಿ ಹೇಳಿದರು, ಭಕ್ತ, ವರ ನೀಡಿದವನ ಮೇಲಿರುವ ಪರೀಕ್ಷೆ ಧರ್ಮವಲ್ಲ ಎಂದು. ಆದರೆ ಅಸುರನಿಗೆ ಕೇಳಿಸಲೇ ಇಲ್ಲ. ಭಸ್ಮಾಸುರ ತನ್ನ ಕಲ್ಲಿನಂತಹ ಕೈಯನ್ನು ಶಿವನ ತಲೆಯ ಕಡೆಗೆ ಎತ್ತಿದನು. ಅಷ್ಟರಲ್ಲಿ ಶಿವನು ಹರಿ ಎಂದು ಶ್ರೀಹರಿಯನ್ನು ಮೊರೆಯಿಟ್ಟರು. vishnu ಕೂಡಲೇ ಅಲ್ಲಿ ಆಗಮಿಸಿ ಅವರಿಗೆ ಅಭಯ ನೀಡಿದರು. ಈ ಗೊಂದಲದ ನಡುವೆ Mohini ಯು ಅಮೃತ ಕಲಶವನ್ನು ಹಿಡಿದು ನಿಂತಳು. ದೇವ ಅಸುರ ಬಾಂಧವರೇ, ನಿಮ್ಮಲ್ಲಿ ಜಗಳ ಏತಕ್ಕೆ? ನಾನೇ ಅಮೃತ ಹಂಚುತ್ತೇನೆ ಎಂದು ಮಧುರವಾಗಿ ನುಡಿದರು. Mohini ಯ ಸುಂದರ ದೃಷ್ಟಿ, ಅವಳ ಗೆಜ್ಜೆಯ ನಾದ ಅಸುರರ ಮನಸ್ಸನ್ನೇ ತಲ್ಲಣಗೊಳಿಸಿತು. ಅವಳು ನಿಧಾನವಾಗಿ ಅಮೃತವನ್ನು ಮಾತ್ರ ದೇವತೆಗಳ ಕಡೆಗೆ ಸುರಿಸುತ್ತಾ ಹೋದಳು. ಅವರ ದೇಹಗಳು ಮಿನುಗತೊಡಗಿದವು. ಅವರ ತೇಜಸ್ಸು ಮರಳಿ ಬಂದವು. ದೇವತೆಗಳು, ಇಂದ್ರ ಮುಂತಾದವರ ಶಕ್ತಿಗಳು ಮರುಕಳಿಸಿತು. ಇಷ್ಟು ನಡೆದ ನಂತರ ಶಿವನನ್ನು ಹುಡುಕುತ್ತ ಬಂದ ಭಸ್ಮಾಸುರ Mohini ಯನ್ನು ನೋಡಿ ಮೌನವಾಗಿ ನಿಂತನು. ಅವಳ ನೋಟ ಅವನ ಕೋಪವನ್ನೇ ಕರಗಿಸಿಬಿಟ್ಟಿತು.
ಆಗ ಅಸುರನು ತನ್ನ ಶೌರ್ಯವನ್ನು ಹೆಮ್ಮೆಯಿಂದ ಹೇಳಿದನು. ಯಾರ ತಲೆಯ ಮೇಲೆ ಕೈಯಿಡುತ್ತೇನೋ ಅವರು ಬೂದಿಯಾಗುತ್ತಾರೆ. ನಾನು ವೀರ ಸಾಹಸವಂತನಾಗಿದ್ದೇನೆ, ನನ್ನನ್ನು ಮದುವೆಯಾಗು ಎಂದು ಕೇರಿದನು. ಅವನು Mohini ಯನ್ನು ಕುರಿತು, ಸೌಂದರ್ಯವತಿಯಾದಂಥ ನೀನು ಯಾರು ಎಂದು ಕೇಳುತ್ತಾನೆ. ಆಗ Mohini ಯು ಮುಗುಳು ನಗುತ್ತಾಳೆ. ಇದರಿಂದ ಅಸುರನ ಹೃದಯವೇ ಕರಗಿದಂತಾಗುತ್ತದೆ. ಇದಕ್ಕೆ Mohini ನಗುತ್ತಾ, ನಿನ್ನಂತಹ ವೀರನಿಗೆ ಪತ್ನಿಯಾಗುವುದು ಹೆಮ್ಮೆಯ ವಿಚಾರ. ಆದರೆ ಒಂದು ಷರತ್ತು ಮಾತ್ರ ಇದೆ, ಅದಕ್ಕೆ ನೀನು ಒಪ್ಪಬೇಕಾಗುತ್ತದೆ ಎನ್ನುವಳು. ಅಸುರ ಜಂಬದಿಂದ, ಏನು ಷರತ್ತು? ನಾನು ಅಸಾಧ್ಯವೆಂಬುದನ್ನೇ ತಿಳಿಯದವ ಎನ್ನುತ್ತಾನೆ. Mohini ಯು, ನಾನು ನೃತ್ಯವನ್ನು ಮಾಡುತ್ತೇನೆ, ನೀನು ನನ್ನ ಹೆಜ್ಜೆಗಳನ್ನು ಒಂದು ಕ್ಷಣವೂ ತಪ್ಪದೇ ಅನುಸರಿಸಬೇಕು ಎನ್ನುತ್ತಾಳೆ. ಇದನ್ನು ಕೇಳಿದ ಅಸುರನು ಸಂಭ್ರಮಿಸಿ, ಇದಾ ನಿನ್ನ ಷರತ್ತು, ನಾಟ್ಯದಲ್ಲಿ ನಾವು ಚತುರರು ಎಂದು ಹೇಳುತ್ತಾನೆ. ಇದಕ್ಕೆ ಒಪ್ಪಿದ Mohini ಯು ನರ್ತಿಸಲಾರಂಭಿಸಿದಳು. ಅಸುರನು ಅವಳ ಹೆಜ್ಜೆಗೆ ಹೆಜ್ಜೆಯನ್ನು ಹಾಕಿದ. ಅಸುರನು ಭೂಮಿಯೇ ನಡುಗುವಂತೆ ನರ್ತಿಸುತ್ತಾನೆ. ಅತೀವ ಲೀಲಾಜಾಲದಲ್ಲಿ ನಾಟ್ಯದಲ್ಲಿ ಮೈಮರೆಯುತ್ತಾನೆ. Mohini ಯು ಉಪಾಯವನ್ನು ಮಾಡಿ ತನ್ನ ತಲೆಯ ಮೇಲೆ ತನ್ನ ಕೈಯನ್ನು ಇಡುತ್ತಾಳೆ. ಇದನ್ನು ನೋಡಿದ ಮೂರ್ಖ ಅಸುರನು ಹಾಗೆಯೇ ಅನುಕರಿಸಿ ತಾನು ತನ್ನ ತಲೆಯ ಮೇಲೆ ಕೈಯಿಟ್ಟ ಕ್ಷಣದಲ್ಲಿ ಅವನ ದೇಹವು ಬೂದಿಯಾಯಿತು. ದೇವತೆಗಳು ಜಯದ ಘೋಷದಿಂದ ವಿಜೃಂಭಿಸಿದರು. ಅಪ್ಸರೆಯರು ನರ್ತಿಸಿದರು. ಗಂಧರ್ವರು ಗಾಯನ ನುಡಿಸಿದರು. ಭಸ್ಮಾಸುರನ ವಧೆಯ ನಂತರ ಪರಶಿವನು ವಿಷಯವನ್ನು ತಿಳಿದು Mohini ಯು ಇದ್ದ ಸ್ಥಳವನ್ನು ಹುಡುಕುತ್ತಾ ಬಂದರು. ಅವರ ಒಳಗೆ ಮನಸ್ಸಿನಲ್ಲಿ ಕುತೂಹಲ, ಮೆಚ್ಚುಗೆ. ಆದರೆ ಅಲ್ಲಿ Mohini ಯ ಬದಲು ತಮ್ಮ ಎದುರು ನಿಂತದ್ದು ಶ್ರೀಮನ್ನಾರಾಯಣ. ಶಿವನು ಅವರನ್ನು ನೆಚ್ಚಿಕೊಂಡರು. ದೇವ ಎಂದು ಕಣ್ಣಿನಲ್ಲಿ ಆಶ್ಚರ್ಯ, ಹೃದಯದಲ್ಲಿ ನಗು ಮಿಶ್ರಿತ ಭಕ್ತಿ. ಶ್ರೀಹರಿ ನಗುತ್ತಾ ಶಿವನನ್ನು ಕೇಳಿದರು, ಶಂಕರ, ಕೈಲಾಸವನ್ನು ಬಿಟ್ಟು ಈ ಕಾನನದಲ್ಲಿ ಏನು ಹುಡುಕುತ್ತಿದ್ದೀರಾ ಎಂದು. ಆಗ ಶಿವನು, ನಾರದರು ಹೇಳಿದ ಪ್ರಕಾರ ತ್ರಿಲೋಕ ಸುಂದರಿ ಒಬ್ಬಳು ಇಲ್ಲಿ ಸಂಚರಿಸುತ್ತಿದ್ದಾಳೆಯಂತೆ, ಅವಳನ್ನು ನೋಡಬೇಕೆಂಬ ಆಸೆಯಿಂದ ಬಂದೆ ಎಂದು. ವಿಷ್ಣುವು ಒಳಗೆ ಮೃದು ನಗೆಯಿಂದ ಶಿವನ ಮನಸ್ಸು ಏನು ಇಚ್ಛಿಸುತ್ತಿದೆ ಎಂದು ಅವನಿಗೆ ತಿಳಿದಿತ್ತು. ಶಂಕರ, ವಿಷ್ಣು ಈಗ ಗಂಭೀರವಾಗಿ ಹೇಳಿದರು, Mohini ಯ ಮಾಯೆಗೆ ಸಿಲುಕಬೇಡಿ, ಆದರೆ ಅವಳನ್ನು ನೋಡುವುದರಿಂದ ನೀವು ತಪ್ಪಿಸಿಕೊಳ್ಳಲಾರಿರಿ, ಎಚ್ಚರ, ಯೋಚಿಸಿ ಎಂದು. ಆದರೆ ಶಿವನಿಗೆ ಈ ಮಾತು ಶಿವಗಂಗೆಯಂತೆ ಹರಿದು ಮನಸ್ಸಿಗೆ ತಾಗಲಿಲ್ಲ. ಇದ್ದಕ್ಕಿದ್ದಂತೆ ಅರಣ್ಯದಲ್ಲಿ ಗೆಜ್ಜೆಗಳ ಸುಂದರನಾದ, ಅದು ಹೃದಯವನ್ನೇ ಆಕರ್ಷಿಸುವ ತಾಳ. ಶಿವನು ಆ ಶಬ್ದದ ಕಡೆಗೆ ನಡೆದು ಒಂದು ತೆರೆದ ಜಾಗದಲ್ಲಿ ದಿವ್ಯ ಸುಂದರಿಯೊಬ್ಬಳು ನರ್ತಿಸುತ್ತಿರುವುದನ್ನು ಕಂಡರು. ಅದು Mohini. ಅವಳ ರೂಪ ಯುಗಾಂತರಗಳಿಂದಲೂ ದೇವತೆಗಳಿಗೂ ದಾನವರಿಗೂ ಋಷಿಗಳಿಗೂ ಮಾನವನಿಗೂ ಕನಸಿನ ಹೊರಗೆ ಇರುವ ಸೌಂದರ್ಯ. ಶಿವನು ನೋಡುತ್ತಲೇ ನಿಂತರು.
ಸಮಯವೇ ಮಿಂತಂತಾಯಿತು. ಅವಳ ನಾಟ್ಯ, ಅವಳ ನೋಟ, ಅವಳ ನಗು ಎಲ್ಲವೂ ಶಂಕರನನ್ನು ಮಂತ್ರಮುಗ್ಧರನ್ನಾಗಿಸಿತು. Mohini ತನ್ನ ನಾಟ್ಯವನ್ನು ನಿಲ್ಲಿಸಿ ಶಿವನ ಕಡೆ ಮುಖ ಮಾಡಿದಳು. ಕಣ್ಣುಗಳಲ್ಲಿ ಮಿಂಚಿನ ಮೃದು ಬೆಳಕು. ದೇವದೇವಿಯರ ಮಧ್ಯೆ ದಿವ್ಯ ಸಂಯೋಗವಾಗುವ ಕ್ಷಣ ಒದಗಿತು. ಶಿವನ ಶಕ್ತಿಯು, ವಿಷ್ಣುವಿನ ಕರುಣೆಯು, ಎರಡು ದಿವ್ಯ ತೇಜಸ್ಸುಗಳು ಒಂದು ಬಿಂದುವಿನಲ್ಲಿ ಕೂಡಿದವು. ಅಲ್ಲಿ ಒಂದು ಬಾಲಶಿಶುವಿನ ರೂಪ ತೆಗೆದುಕೊಂಡಿತು. ಅದು ಸಾಮಾನ್ಯ ಶಿಶುವಲ್ಲ, ಹರಿಹರರ ತೇಜಸ್ಸಿನೊಳಗೆ ಜನಿಸಿದ ದಿವ್ಯ ಶಿಶು. ಧರ್ಮಶಾಸ್ತ್ರನ ಜನನ. ಶಿಶುವಿನ ಜನನದ ಕ್ಷಣದಲ್ಲಿ ದಿವ್ಯ ಪರಿಮಳವು ಗಾಳಿಯಲ್ಲಿ ಹರಡಿತು. ಗಂಧರ್ವರು ಗಾಯನವನ್ನು ಮಾಡಿದರು, ಅಪ್ಸರೆಯರು ನರ್ತಿಸಿದರು, ದೇವದುಂದುಬಿಗಳು ಮೊಳಗಿದವು. ಬ್ರಹ್ಮದೇವರು ತಮ್ಮ ಮೂರ್ತಿಪೂರ್ಣ ಕರುಣೆಯಿಂದ ಅಲ್ಲಿ ಪ್ರತ್ಯಕ್ಷವಾಗಿ ಆ ದಿವ್ಯ ಶಿಶುವಿಗೆ Dharma Sastha ಎಂಬ ನಾಮಕರಣ ಮಾಡಿದರು. ಈ ಮಗುವಿಗೆ ಸಕಲ ಶಾಸ್ತ್ರಗಳ ಜ್ಞಾನ, ಲೋಕಶಿಕ್ಷಣದ ಶಕ್ತಿ, ಧರ್ಮಸ್ಥಾಪನೆ ಮಾಡುವ ಸಾಮರ್ಥ್ಯ ಎಲ್ಲವೂ ದೊರಕಲಿ ಎಂದು ಆಶೀರ್ವದಿಸಿದರು. ಧರ್ಮಶಾಸ್ತ್ರನು ಕೈಲಾಸದಲ್ಲಿ ಶಿವಪಾರ್ವತಿಯರ ಬಳಿಯಲ್ಲಿ ಭೂತಗಣಗಳ ನಾಯಕನಾಗಿ ಬೆಳೆದನು. ಅಲ್ಲಿ ಸುಬ್ರಹ್ಮಣ್ಯ, ಗಣೇಶ ಇವರೊಂದಿಗೆ ನರ್ತನ, ವಿದ್ಯಾಭ್ಯಾಸ, ಶಸ್ತ್ರಾಭ್ಯಾಸ ಎಲ್ಲವೂ ಪೂರ್ತಿಯಾಯಿತು. ಅವನೊಳಗೆ ಅವತಾರ ಕಾರ್ಯಕ್ಕೆ ಬೇಕಾದ ದಿವ್ಯ ಶಕ್ತಿ ಬೀಜಗಳಂತೆ ಬೆಳೆಯುತ್ತಿತ್ತು. ಧರ್ಮಶಾಸ್ತ್ರನ ಮೊದಲ ಕಾರ್ಯ ದುಷ್ಟ ಸಂಹಾರ. ಒಂದು ದಿನ ಶಿವನು ಧರ್ಮಶಾಸ್ತ್ರನಿಗೆ ಮಹತ್ವದ ಕಾರ್ಯವೊಂದನ್ನು ನೀಡಿದರು. ಅದು ಏನೆಂದರೆ, ನೇಪಾಳದ ದೊರೆಯಾದ ಪಡಿಗ್ನನ್ ಮಾನವ ಕನ್ಯೆಯರನ್ನು ಕಾಳಿಮಾತೆಗೆ ಬಲಿಗಳನ್ನು ಕೊಡಿಸುತ್ತಿದ್ದನು. ಇದರಿಂದ ಹೆದರಿದ ಜನರು ಭಯಭೀತರಾಗಿದ್ದರು. ರಾಜನು ಅನೇಕ ಜನರನ್ನು ನಶಿಸುತ್ತಿದ್ದನು. ಈ ದುಷ್ಟತನವನ್ನು ನಿಲ್ಲಿಸಿ ಧರ್ಮ ರಕ್ಷಣೆಯನ್ನು ಮಾಡುವ ಕಾರ್ಯ ಧರ್ಮಶಾಸ್ತ್ರನ ಪಾಲಿಗೆ ಬಂದಿತು. ದೊರೆಯೊಂದಿಗೆ ಯುದ್ಧವನ್ನು ಮಾಡಿ ಸೋಲಿಸಿದನು. ಇದರಿಂದ ಸೋತು ಶರಣಾದ ಅವನು ತನ್ನ ಮಗಳಾದ ಪುಷ್ಕಳಾದೇವಿಯನ್ನು ಧರ್ಮಶಾಸ್ತ್ರನಿಗೆ ವೀರಶುಲ್ಕವಾಗಿ ನೀಡಿ ಮದುವೆಯನ್ನು ಮಾಡಿಸಿದನು. ಇದಾದ ನಂತರ ಕೇರಳದ ಅರಸನಾದ ಪಿಂಜಕನ್ ಕಾಡಿನಲ್ಲಿ ಬೇಟೆಗೆ ಹೋದಾಗ ಭೂತಗಣಗಳ ಸಮೂಹದಲ್ಲಿ ಸಿಕ್ಕಿಬೀಳುತ್ತಾನೆ. ಆತನು ಶಿವನ ಮೊರೆ ಹೋಗಲು ಶಿವನು ಧರ್ಮಶಾಸ್ತ್ರನನ್ನು ಅವನ ಸಹಾಯಕ್ಕಾಗಿ ಕಳುಹಿಸುತ್ತಾನೆ. ಧರ್ಮಶಾಸ್ತ್ರನು ಭೂತಗಣಗಳಿಂದ ರಕ್ಷಿಸಿದ ಬಳಿಕ ಧರ್ಮಶಾಸ್ತ್ರನಿಗೆ ಅವನ ಮಗಳು ಪೂರ್ಣಾದೇವಿಯನ್ನು ಕೊಟ್ಟು ಮದುವೆ ಮಾಡುತ್ತಾನೆ. ಇದರಿಂದ ಧರ್ಮಶಾಸ್ತ್ರನಿಗೆ ಪುಷ್ಕಳಾ ಮತ್ತು ಪೂರ್ಣ ಎರಡು ಪತ್ನಿಯರು ಇರುತ್ತಾರೆ. ಪಳಿಗ್ನನ್ ರಾಜನು ಇದನ್ನು ಸಹಿಸಲಾರದೆ ಕೋಪಗೊಂಡನು. ತನ್ನ ಮಗರಿಗೆ ಸವತಿ ಬಂದಳು ಎಂಬ ಅಸಹನೆಯಿಂದ ಅವನು ಧರ್ಮಶಾಸ್ತ್ರನಿಗೆ, ನೀನು ಭೂಲೋಕದಲ್ಲಿ ಮತ್ತೆ ಬ್ರಹ್ಮಚಾರಿಯಾಗಿ ಜನಿಸು ಎಂದು ಶಪಿಸಿದನು. ಧರ್ಮಶಾಸ್ತ್ರನು ನಗುತ್ತ ಪ್ರತಿಯಾಗಿ, ನೀನು ನನ್ನ ತಂದೆಯಾಗಿ ಮುಂದಿನ ಜನ್ಮದಲ್ಲಿ ಭೂಲೋಕಕ್ಕೆ ಆಗಮಿಸು ಎಂದು ಶಪಿಸಿದನು. ಶಾಪ ಮತ್ತು ಆಶೀರ್ವಾದ ಎರಡು ದಿಕ್ಕುಗಳಲ್ಲಿ ಸಾಗಿದವು. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ Katha jnana ಚಾನೆಲ್ ಅನ್ನು ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಮುಂದಿನ ಭಾಗದ ಕಥೆಯನ್ನು ನೋಡಲು ಮರೆಯದಿರಿ. ಮುಂದಿನ ಭಾಗದಲ್ಲಿ Ayyappa ನ ಜನನ, ಬಾಲ್ಯ, ಮಹಿಷಿಯ ಮರ್ದನ ಕಥೆಯನ್ನು ನೋಡಲು ಮರೆಯದಿರಿ.